ರತ್ನಗಿರಿ ಕ್ಷೇತ್ರೊಡುಯೇ ಜನಪದ ಪರ್ಬದ ಪರ್ವಯೇ ದೈವ ಚಾಕ್ರಿದ ಕಲತಕುಲು ಸಾನೋಡು ಮಾಡ ಗರಡಿಡಿ.
ಈ ಗುರುವಾಯನ ಕೆರೆತ ಎತ್ತರದ ಮಿತ್ತರದ ಸತ್ಯದ ಮಣ್ಣಿಗೆ ತರೆತಗ್ಗಾದು ಸನ್ಯಾಸಿ ಗುಳಿಗನ ನೆನವರಿಕೆ ಮಲ್ತೊಂದು ಅಂಚೆನೆ ಪೊರ್ಲುದ ಈ ಒಂಜಿ ಮಾಯದ ಆಯೋನು ಈ ಜಾಗಡು ನಿಲೆಮಲ್ತಿನಂಚಿನ ಮಾತ ಈ ಊರದ ಹಿರಿಯರಿಗೆ ಜವನರಿಗೆ ಈ ಕ್ಷೇತ್ರದ ಮಾತ ಜವನೆರೆಗೆ ವಂದನೆ ಮಲ್ತೊಂದು ಮಾಧ್ಯಮದ ಬಂಧುಲೆ ಇನಿತ ಈ ಧರ್ಮಗದ್ದಿಗೆಡೆ ಗುರ್ಕಾರ್ಮೇನು ವಯಸ್ಸೊಂದಿನಂಚಿನ ಎನ್ನ ಗುರುಕುಲಾಯಿನಂಚಿನ ಈ ರತ್ನಗಿರಿಟ್ಟೆ ಗುರ್ಕಾರ್ಮೇನು ವಯಸ್ಸೊಂದಿನಂಚಿನ ರತ್ನಪ್ಪೆರೆ ಚಿನ್ನಪ್ಪೆರೆ ಬಾರಿ ಪೊರ್ಲುದ ಒಂಜಿ ಪೊರ್ತು ಒಂದು ಪರ್ವಕಾಲ ಮಾಯ ಆಯ ತಪ್ಪುನ ಪೊರ್ತುಡು ಮಣ್ಣು ಮೈಲಾಪಿನ ಪೊರ್ತುಡು ನರಮಾನ್ಯಗೆ ಆಂಕರ ಅಡರುನ ಪೊರ್ತುಡು ಈ ಭೂಮಿಡು ಒಂಜಿ ಸಂಕ್ರಮಣ ಕಾಲ ಬರ್ಪುಂಡು ಒಂದು ತೆರಿನ ಕುಲು ಪಂತೇರು. ಸಂಕ್ರಮಣ ಬೊಕ್ಕ ಆಕ್ರಮಣ ಒಂದು ಈ ಭೂಮಿಡು ನರಮಾನ್ಯ ಬದುಕಿಡು ಇತ್ತಿನಂಚಿನ ಒಂಜಿ ನಿಚ್ಚ ಕ್ರಿಯೆ. ಇನಿ ನಮ್ಮ ಮೂಲ ಕಟ್ಟು ನಮ್ಮ ಮೂಲ ನಂಬಿಕೆ ಸಾರ ವರ್ಷೊಡ್ದುಂಚಿ ಈ ಮಣ್ಣಿಡು ನಮ್ಮೊಂದು ಬೈದಿನಂಚಿನ ಅಪ್ಪೆ ಲೆಕ್ಕಂತಿನ ಸತ್ಯ ಅಜತಪ್ಪು ನಂಚಿನ ಪೊರ್ತುಡು ಈ ಗುರುವಾಯನ ಕೆರೆಟ್ಟು ಈ ಮಣ್ಣಿಡು ಒಂಜಿ ಮಲ್ಲ ಸಂಕ್ರಮಣದ ಬೇಲೆ ಆ ಒಂದುಂಡು ಅವೇ ಈ ಪರ್ವ ಅಂದು ಎಂಕ್ ತೋಜೊಂದುಂಡು. ದಿಂಜಾಕ್ ನಮ್ಮ ಖುಷಿ ಪಡೆಯೋಡ ಆಯಿನಂಚಿನ ಈ ಧಾರ್ಮಿಕ ಪುನರ್ ಪ್ರತಿಷ್ಠೆ ಆದುಪ್ಪು ಬ್ರಹ್ಮಕಲಶ ಆದುಪ್ಪು ಒವ್ವೇ ಒಂಜಿ ರೀತಿದ ಧಾರ್ಮಿಕ ಉತ್ಸವಲ ಆದುಪ್ಪು ಉಂದೆಕ್ಕೆ ಈ ವೇದಿಕೆ ಈ ಗುರುವಾಯನ ಕೆರೆತ್ತ ಈ ಒಂಜಿ ಪರ್ವ ಅವು ಒಂಜಿ ಸಂಕ್ರಮಣನು ಕೊಂಡು ಒಂಜಿ ಪುನರ್ ಪ್ರತಿಷ್ಠೆದ ಒಂಜಿ ಎಡಮ ದಿನತ್ತ ಉತ್ಸವನ 5 ದಿನತ್ತ ಉತ್ಸವನ. ಈ 5 ದಿನತ್ತ ಉತ್ಸವಡು ಬಜಿ ಧಾರ್ಮಿಕ ಸಭೆ ಮಲ್ತದ, ಸಾಂಸ್ಕೃತಿಕ ಕಾರ್ಯಕ್ರಮ ಮಲ್ತದ, ಉನೇನು ಮುಗಿತಿನತ್ತು ಇನಿಕ್ ಪರ್ವ ಸುರುವಾಂಡ್. ಒಂದು ವೈತ ಪರ್ವ ಬದಲಾವಣೆದ ಪರ್ವ ಮುಲ್ಪ ಆಂಡ್. ನೆನಪುದಿಲೆ ಇನಿ ಆವಡಾಯಿನ ದಾದತ್ತಂಡೆ ಅವು ಮೂಲಿನಿ ಆ ಒಂದುಂಡು. ದಾದಕ್ಕೇಂಡ ನಮ ಒಂಜಿ ಧಾರ್ಮಿಕ ಕ್ಷೇತ್ರೋಡು ಮಲ್ಪುನಂಚಿನ ಆ ಬೇಲೆನು ವಿಮರ್ಶೆ ಮಲ್ಪುನಂಚಿನ ಒಂಜಿ ಬೇಲೆ ಇನಿಡ್ದು ಬೊಕ್ಕ ಇನಿ ಸುರುವಾಣುಂದು. ಇನಿ ಪರ್ವನು ಡಾಕ್ಟರ್ ಎಂ ಮೋಹನ್ ಆಳ್ವೇರು ಉದೀಪನ ಮಲ್ತಿ ಬೊಕ್ಕ ಎಂಕ್ ತೋಜುಂಡು ಪ್ರತಿ ಧಾರ್ಮಿಕ ಕ್ಷೇತ್ರೋಲೆಡು ನಿಚ್ಚಲ ಆವಡಾಯಿನಂಚಿನ ಒಂಜಿ ಗಂಟೆದ ಬೇಲೆ ಇಂಚಿತ್ತಿನ ಒಂಜಿ ವೈಚಾರಿಕ ಸಂಘರ್ಷ ಅತ್ತಡ ವೈಚಾರಿಕ ವಿಚಾರ ವೇದಿಕೆ ನಮ ಅಲ್ಪ ಮಲ್ಪೋಡಾಪುಂಡು. ಅಂಚಿತ್ತಿನ ಬೇಲೆ ಮುಲ್ಪ ಆ ಒಂದುಂಟು. ಇನಿ ಡಾಕ್ಟರ್ ಚಿನ್ನಪ್ಪ ಗೌಡರನ ಬಗ್ಗೆ ಒಂಜಿ ಪಾತೆರಯಾನ ಪನ್ಪುಣು ಅಂಡ ನಮ್ಮ ಕುಡ್ಲದ ವಿಶ್ವವಿದ್ಯಾನಿಲಯಡು ತುಳುನಾಡದ ಭೂತಾರಾಧನೆದ ವಿಷಯಡು ಸುರುತ್ತ PhD ಮಲ್ದಿನಂಚಿನ ಒಂಜಿ ಆ ವ್ಯಕ್ತಿ ಇತ್ತು ಅವು ಡಾಕ್ಟರ್ ಚಿನ್ನಪ್ಪ ಗೌಡರು. ನಮ್ಮ ವಿದೇಶಿ ವಿದ್ವಾಂಸರು ಬೇತೆ ಕಡೆ ಹಿಡ್ದು ಬತ್ತದ ಒಂದು ನಿಕಲ್ನ ಭೂತ ಒಂದು ನಿಕಲ್ನ ನಂಬಿಕೆದ ಪ್ರಪಂಚ ಪಡೆದು ನಂಗೆ ತೊಜಪಾದು ಕೊರ್ತಿನ ಅತ್ತ ಅಂದೆ ಐಡ್ದು ಬೊಕ್ಕ ದೇಶಿ ವಿದ್ವಾಂಸರೆಡೆ ಅವಲ ನಮ್ಮ ತುಳುನಾಡದ ವಿದ್ವಾಂಸರೆಡೆ ಭೂತ ಪಂಡದಾದ ಭೂತೋಡು ಏತು ಭೂತೋಲುಲ್ಲ, ವಾ ನಮೂನೆದ ಭೂತೋಲುಲ್ಲ, ಭೂತೋಗು ಕಟ್ಟುನು ಪಂಡ ಎಂಚಿನ, ಕೋಲ ಪಂಡ ಎಂಚಿನ, ನೇಮ ಪಂಡ ಎಂಚಿನ, ನೇಮಗುಲ ಕೋಲೋಗುಲ ವ್ಯತ್ಯಾಸ ದಾದ, ಮಾನೆಚ್ಚಿ ಪಂಡದಾದ, ಗಗ್ಗರದೆಚ್ಚಿ ಪಂಡದಾದ, ನೇಮದೆಚ್ಚಿ ಪಂಡದಾದ ಪನ್ಪಿನೇನು ಸುರುಟ್ಟು ನಮ ಐತ ಸಾಂಸ್ಕೃತಿಕ ಆಯೋನು ಕಟದು ಕೊರ್ದು ಜನಪದ ಆಯದ ಒಟ್ಟುಗು ಆ ಭೂತಾರಾಧನೆಗೆ ಒಂಜಿ ಶೈಕ್ಷಣಿಕ ಶಿಸ್ತುನು ಮಲ್ತು ಕೊರ್ತಿನಾರು ಡಾಕ್ಟರ್ ಚಿನ್ನಪ್ಪ ಗೌಡರು. ಇನಿ ಈ ಪರ್ವದ ಆ ಉದಿಪನದ ಈ ಒಂಜಿ ಕೂಟದ ಗುರ್ಕಾರ್ಮೇನು ವಹಿಸೊಂದಿನವೋ ಈ ಕೂಟನು ಏರು ಮುಲ್ಪ ಆಯೋಜನೆ ಮಲ್ತೇರು ಆಕುಲು ನಿಜವಾದ ಯೋಚನೆ ಮಲ್ತದ ಈ ಬೇಲೆನು ಮುಲ್ಪ ಮಲ್ದೇರು. ಒಂದು ನಿಜವಾದಲ ಒಂದು ಒಂಜಿ ಕೋಡಿ ಎತ್ತು ನಂಚಿನ ಬೇಲೆ ಅಂದು ಎಂಕ್ ತೋಜುಂಡು. ಯಾನು ಸುರುಟ್ಟು ಪಂಡೆ ನಿಕಲ್ಡ ಮಾಯ ಆಯ ತಪ್ಪುನ ಪೊರ್ತು ಒಂದು ಮಾಯನು ಏರ ಆಯ ತಪ್ಪ ಅವನು ನಮನೇ ಆಯ ತಪ್ಪ ಅವನು. ಇತ್ತೆ ಡಾಕ್ಟರ್ ಚಿನ್ನ ಮೇರೆ ಮೋಹನ್ ಆಳ್ವೇರು ಬಾರಿ ಪೊರ್ಲುಡಾವೇನು ಪಂಡೇರು. ಯಾನು ಒಂಜಿ ಪ್ರಶ್ನೆ ನಿಕಲ್ಡಕ್ಕೇನು, ದೇವೆರು ಪಂಡ, ಭೂತ ಪಂಡ, ದೈವ ಪಂಡ ಎಂಚಿನ ಏತೋ ವರ್ಷೋಡ್ದಿಂಚ ಐತ ಬಗ್ಗೆ ಅಧ್ಯಯನ ಮಲ್ದಿನ ಕೊಲುಪ್ಪರೆ ಯಾವು, ದೇವೆರ್ನ ವಿಷಯಡು ಅಧ್ಯಯನ ಮಲ್ದಿನ ಕೊಲುಪ್ಪರೆ ಯಾವು, ಶ್ಲೋಕದ ಮೂಲಕ ದೇವರೇನು ವಿಶ್ಲೇಷಣೆ ಮಲ್ಪುನ ಕೊಲುಪ್ಪರೆ ಯಾವು, ದೈವನು ವಿಶ್ಲೇಷಣೆ ಮಲ್ಪುನ ಕೊಲುಪ್ಪರೆ ಯಾವು. ಆ ದೈವ ವಾ ರೂಪದವು ನಮೈನಿ ಗುಳಿಗೆ ಪಂಡ ಇಂಚ, ಪಂಜುರ್ಲಿ ಪಂಡ ಇಂಚ, ಅತ್ತಡ ಮಂತ್ರದೇವತೆ ಪಂಡ ಇಂಚ, ಆ ಕೊಡಮಂದಾಯ ಇಂಚ, ಜಾರಂದಾಯ ಇಂಚ ಅಂದ್ ನಮ್ಮ ಪನ್ಪ. ಅಂಡ ಏತ್ ನಮ್ಮ ಪಂಡಡಲ ನಂಕ್ ಎಂಚ ಒಂಜಿ ಅಮ್ಮೇರು ಒಂಜಿ ಅಪ್ಪೆ ಆ ರಡ್ಡು ಸತ್ಯೋಲು ಎಂಚ ನಂಕ್ ಉಂಡ ಅಂಚೆನೆ ಈ ಒಂಜಿ ದೈವ ಪನ್ಪಿನವು ನಮ್ಮ ನಂಬಿಕೆದ ಪ್ರಪಂಚದ ಉಲಾಯಿ ಉಪ್ಪುನ, ನಂಬಿಕೆದ ಲೋಕದ ಉಲಾಯಿ ಉಪ್ಪುನ ಐಕ್ ರೂಪ ನಮ್ಮ ಮೂಲು ಕೊರ್ಪಿನಿ. ನಮ್ಮ ಏಪಲ ಪನ್ಪ ಬ್ರಹ್ಮಕಲಶ ಸುರುಟ್ಟು ಆವೋಡಾಯಿನಿ ಏರೆಗಿಂದು ಕೆಂಡ ನರಮಾನ್ಯ ಉಡಲಗ ಸುರುದು ಉಡಲಗುಂಡೋಡು ಸುರುಟು ಬ್ರಹ್ಮಕಲಶ ಆವೋಡು ಒಂದು ಇನಿ ಮೂಲ ಆವೊಂದುಪ್ಪು ನಂಚಿನ ಆ ಒಂಜಿ ರೀತಿದ ಪ್ರತಿಷ್ಠೆ ಅತ್ತಡ ಬ್ರಹ್ಮಕಲಶದ ಒಂಜಿ ಕಾನ್ಸೆಪ್ಟ್ ಓಲ ಒಂದುಂಡು ಒಂದು ಕೆಂಡ ನಮ್ಮ ಮನಸ್ಸಿಗೆ, ನಮ್ಮ ಬುದ್ಧಿಗೆ, ನಮ್ಮ ಉಡಲಿಗೆ ಬ್ರಹ್ಮಕಲಶ ಆಪಿನಂಚಿನ ಬೇಲೆನು ಇನಿ ಈ ವೇದಿಕೆ ಇನಿ ಮಲ್ತೊಂದುಂಡು. ಇನಿತ್ತ ದಿನೊಟ್ಟು ಉದಿಪನ ಆಯಿನಂಚಿನ ಈ ಪರ್ವ ಪರ್ವ ಪಂಡದಾದ ಪರ್ವ ಪಂಡ ಸಂಭ್ರಮ, ಪರ್ವ ಪಂಡ ಉಚ್ಚಯ. ಆಂಡ ಆ ಪರ್ವದ ಒಟ್ಟುಗೂ ಒಂಜಿ ಚರ್ವ ಉಂಡು, ಪರ್ವಡೊಂಜಿ ಚರ್ವ ಉಂಡು. ಆ ಚರ್ವಡೊಂಜಿ ವಿಷ ಬೊಕ್ಕ ಅಮೃತ ಪನ್ಪಿನಂಚಿನ ಆ ರಡ್ಡು ಪರಿಕಲ್ಪನೆನೇ ನಮ್ಮ ದೈವಾರಾಧನೆ ತೂಪ. ಮಾಧ್ಯಮದ ಬಂಧುಲು ಎತೋ ವರ್ಷೊಡ್ದುಂಚಿ ಕೇನೊಂದುಲ್ಲೇರಿ. ಇನಿ ನಮ್ಮ ಸಾಂಸ್ಕೃತಿಕ ಲೋಕ ಪನ್ಪಿನ ದೈವಾರಾಧನೆ ಪನ್ಪಿನವೋ ಎಂಚ ಧಾರ್ಮಿಕ ಆಯದ ಉಲಾಯಿ ಉಂಡ ಅಂಚೆನೆ ಒಂಜಿ ಸಾಂಸ್ಕೃತಿಕ ಚೌಕಟ್ಟದ ಉಲಾಯ ಉಂಡು. ಆಳ್ವೇರವೇನು ಬಾರಿ ಪೊರ್ಲುಡು ಬಂಡೇರಿ. ದೈವಾರಾಧನೆ ಮೂಜಿ ಕಾನ್ಸೆಪ್ಟ್, ಒಂಜಿ ಮಾನ್ಯಚ್ಚಿ, ಬೊಕ್ಕೊಂಜಿ ಗಗ್ಗರದೆಚ್ಚಿ, ಬೊಕ್ಕೊಂಜಿ ನೇಮದೆಚ್ಚಿ. ಆಳ್ವೇರು ಮಾನೆಚ್ಚಿಡು ದರ್ಶನ ಮಲ್ತದು ಪೋಯೇರು, ಮಾನೆಚ್ಚಿಡು ದೈವ ನುಡಿ ಕೊರ್ಪುಂಡು, ನುಡಿ ಕೊರ್ದು ಪೋಯೇರಾರು. ಎನ್ನವು ಗಗ್ಗರದೆಚ್ಚಿ, ನಿಜವಾದ ಗಗ್ಗರದೆಚ್ಚಿಡು ದೈವ ಪಾತೆ ರುಚಿ. ಅಣ್ಣ ನಿಕುಲ್ ದೈವನು ಪಾತೇರ್ಪ ಹೊರ್ತೆ. ನನ ಮಾ ನೇಮದೆಚ್ಚಿ ಏರು ಎಂದು ಕೇಂಡ ಅವಳು ಮಲ್ಲಭೂತ ಉಂಡು. ಓವೋ ರತ್ನಗಿರಿತ್ತ ರತ್ನಪ್ಪೇರು ಚಿನ್ನಪ್ಪೇರು ಅವು ಮಲ್ಲಭೂತ ಮಲ್ಲ ಆ ರಾಜನ್ ದೈವ. ಆರು ನೇಮದೆಚ್ಚಿಗೆ ಕಟ್ಟುನಾರ ಅಂಚಾದ ಯಾನು ಹೆಚ್ಚವೇನು ಉದ್ದ ಕೊನವಂದೆ ಆ ಮಾನೆಚ್ಚಿ ಗಗ್ಗರದೆಚ್ಚಿ ಬೊಕ್ಕ ನೇಮದೆಚ್ಚಿ ಈ ಮೂಜೆತ್ತ ನಡುಟ್ಟು ನಮ ನನ 4 ದಿನ ನಮ ತೂವರೆ ಉಲ್ಲ ಎಲ್ಲೆ ದೈವ ನರ್ತಕೆರ್ನ ನರ್ತನ ಎಂಚಂಡು ಅಂತ. ನಮ್ಮ ಅವೇನು ಆಳ್ವೇರ್ ಪಂಡೇರು ಸೋಷಿಯಲ್ ಮೀಡಿಯೋಡು ನಮ್ಮ ಇನಿ ಭೂತ ಅಂದು ಪನ್ನಗ ದಾಲಜ್ಜಿ ಭೂತ ಎನ್ನ ಅಮ್ಮೇರ್ನಂದೇ ಯಾನೋರಿ ಪಾತಿರುವೆ. ಯಾನ್ ಪನ್ಪಿನಿ ಭೂತ ಯಾರ್ನ, ದೈವ ಯಾರ್ನ? ದೈವ ನಂಬಿಕೆದ ಪ್ರಪಂಚದ ಉಲೈ ಏರು ಉಲ್ಲೇರ ಏರು ನಂಬುವೇರ ಆಯಾಗ ಪ್ರತಿ ಒರಿಯಾಗಲ ಎಂಕಿ ಎಂಚ ಎನ್ನ ಅಪ್ಪೆ ಎನ್ನ ಅಮ್ಮೆ ಪನ್ಪಿನಂಚಿನ ಹಕ್ಕು ಎಂಚ ಉಂಡು. ಈ ಮಣ್ಣುದ ಸತ್ಯ ಪನ್ಪಿನವೋ ನಂಕ್ ಅಪ್ಪೆ ಲೆಕ್ಕಂತಿನ ಸತ್ಯ ಅವೆನ್ ದೈವನೇ ಪನ್ಪುಡು. ಯಾನ್ ಮಧುಮಯೇ ಈ ಮಧುಮಲು ಅಂದ್ ಈ ಮಧುಮಲೆ ಐತೊಡು ಈ ಅಣಿಯಾದ ಉಪ್ಪುಲ ಯಾನ್ ಮಧುಮಯ ಐತೊಡು ಉಲ್ಲೆ ಅಂದ್. ಯಾನ್ ತಮ್ಮಲೆ ಅದು ಬುದ್ಧಿ ಪನ್ಪೆ ಅಪ್ಪೆ ಅದು ಸಿರಿಮಿರೆ ಕೊರ್ಪೆ ಅಂದು ದೈವ ಪನ್ಪುಂಡು. ಅಂಚಾನಗ ದೈವ ಪನ್ಪಿನೆತ್ತ ಹಕ್ಕು ಆರಾಧನೆ ಮಲ್ಪುನ ಹಕ್ಕು ಅವು ಪ್ರತಿಯೊರಿಯಗಲ ಇತ್ತಿನವು ಅವೇನು ಐಕ ಅನ್ಯಾಯ ಮಲ್ಪಂದೆ ಆ ನಂಬಿಕೆಗೆ ದೋಷ ಬರಂದೆ ಆ ನಂಬೊಲಿಗೆಗೆ ಆ ತತ್ತರ ಬರಂದೆ ಅವೇನು ಆರಾಧನೆ ಮಲ್ತೊಂದು ಪೋವಡತ್ತಂದೆ ಐಕ ಅನ್ಯಾಯ ಮಲ್ಪುನಂಚಿನ ಅಪಚಾರ ಮಲ್ಪುನಂಚಿನ ಅಪನಾಲೇಸಿ ಮಲ್ಪುನಂಚಿನ ಹಕ್ಕ ಏರೆಗ್ಲ ಇಚ್ಚಿ. ಇನಿ ಒಡೆಮುಟ್ಟ ಅಜತತ್ತೊಂದು ಪೋತುಂಡು ದೈವಾರಾಧನೆ ಎಂದು ಪನ್ನಗ ಇನಿ ಐಕ್ ಪರಿಷ್ಕಾರ ಬಾರಿ ಅಗತ್ಯ ಉಂಡು, ಇನಿ ಐಕ್ ಸಂಕ್ರಮಣ ಬಾರಿ ಅಗತ್ಯ ಉಂಡು. ದಾಯದಿಂದ ಕೇಂಡ ಐಕ್ ಒಂಜಿ ರೀತಿದ ವ್ಯಾಪಾರದ ಆಕ್ರಮಣ ಒಂದುಂಡಿನಿ ವ್ಯಾಪಾರದ ದೃಷ್ಟಿಡು ಇನಿ ದೈವಾರಾಧನೆಯನ್ನು ದೆತ್ತೊಂದು ಪೋವೊಂದು ಪುನಂಚಿನ ಈ ಪೊರ್ತುಡು ದೈವ ಕ್ಷೇತ್ರಲು ಮೂಲ ನೆಲೆನು ತತ್ತೊಂದು ಪುನಂಚಿನ ಪೊರ್ತುಡು ನಮ ಇನಿ ಆತ್ಮವಿಮರ್ಶೆ ಮಲ್ತೊನುಡು. ದಾಯಕೇಂಡ ನಮ್ಮ ಅಮ್ಮೆರೆಗ್ ನಮ್ಮ ಅಪ್ಪೆಗ್ ಮಲ್ತಿನಂಚಿನ ದೋಷವು ಇನಿ ನಮ್ಮ ಕಾರಣಪ ಐಕ್ ಬೋಡಾದು ಮುಲ್ಪ ಇನಿ ಆಪಿನಂಚಿನ ಪರ್ವ ಅವು ಪ್ರತಿ ಒರಿಯಗಲ ಸಂಬಂಧ ಇತ್ತಿನವೋ ಒಂದು ನಮ್ಮ ಇಲ್ಲನ ಸರಿಮಲ್ಪುನಂಚಿನ ನಮ್ಮ ಮಣ್ಣನ್ನು ಸರಿಮಲ್ಪುನಂಚಿನ ನಮ್ಮ ಮನಸ್ಸನ್ನು ಸರಿಮಲ್ಪುನಂಚಿನ ನಮ್ಮ ಬುದ್ಧಿನ ಸರಿಮಲ್ಪುನಂಚಿನ ನಮ್ಮ ಆರೋಗ್ಯನು ಸರಿಮಲ್ಪುನಂಚಿನ ಪರ್ವ ಪನ್ಪಿನೇನು ಈ ಪೊರ್ತುಡಿಯಾನು ಪಂಡೊಂದು ಎಚ್ಚ ಪಾತೆರ್ನಂಚಿನ ಪೊರ್ತತ್ತು 9 ಗಂಟೆಗೆ ಆ ನೇಮ ಪಿರಿಯೋಡುಗೆ ಮೇರು ಸಂಪತ್ತು ಬಂಡೇರು ನನ್ನ ನೇಮ ಕಟದಿನ ಕಲೆಗೆ ಆಯ ನ್ಯಾಯ ಮದಿಪುನ ಪೊರ್ತುಂಡು. ಆ ಪೊರ್ತುಡು ಯಾನು ಆ ಮಲ್ಲ ರೂಪೊಡು ಬರ್ರೆಂಡು ಒಂದು ದೈವ ಪನ್ಪುಂಡು. ಬೊಕ್ಕ ನನ ಎಂಚಿನ ಆಯ ನ್ಯಾಯ ಇತ್ತುಂಡ ಯಾನು ಮುಗ ಏರ್ದು ಬರ್ಪೆ ಅಣಿ ಏರ್ದು ಬರ್ಪೆ ಅಂದು ಪನ್ಪಿನಂಚಿನ ಪಾತೆರು ನಾವು ಕೊರ್ಪುಂಡು. ಅಂಚ ಆಯ ನ್ಯಾಯದ ಮದಿಪು ಎಂಕಲ್ನ ಗುರುಕುಲಾಯಿನಂಚಿನ ಡಾಕ್ಟರ್ ಕೆ ಚಿನ್ನಪ್ಪ ಗೌಡ್ರಿಗೆ ಆ ಸೇರ್ದಿನ ಪನ್ಪಿನ ಪಾತೆರು ನೀ ಪೊರ್ತುಡು ಪಂಡೊಂದು. ನಂಕ್ ಮಂದಾರ ಕೇಶವ ಭಟ್ರೊಂಜಿ ಪಾತೆರ ಪಂತೇರು.
ಇನಿ ಏರೆಗಲ ಗೊತ್ತುಜ್ಜಿ ವಾ ದೈವ ವಾ ರೂಪದವೋ ಏರ್ ಪಂತೀನಿ ಐಗ ರೂಪ ಕೊರ್ತಿನ ಏರ್ ಮುಲು ನವೀನ್ ಮರಿಕೆ ಉಲ್ಲೇರು ಜುಮಾದಿನ ವಿಷಯಡು ಅಧ್ಯಯನ ಮಲ್ದಿನಾರು ಉಲ್ಲೇರು. ಎಂಕುಲು ಒಂಜತ್ತು ಒಂಜಿ ವಿದೊಟ್ಟು ಈ ಅಧ್ಯಯನ ಮಲ್ದಿನ ಕುಲ್ ಪೂರ ಭೂತದ ಕೈಟುಲ್ಲ, ಭೂತದ ಕೈಟುಲ್ಲ ಒಂದು ಭೂತ ಪಾತೇರು. ಅಂಚ ಆರೊಂಜಿ ಪಾತೆರ ಪನ್ಪೇರು ಮಂದಾರ ಕೇಶವ ಭಟ್ರು ಆಯ ರೂಪುಲದಾಂತಿ ದೇವೇರ್ ಪಂಡದಾದ ಅಂದ್ ದೈವ ಪಂಡದಾದ ಅಂದ್ ಆಯ ರೂಪುಲದಾಂತಿ ಬಣ್ಣ ಲಚ್ಚನದಾಂತಿ ಆಜಂದಿ ತೋಜಂದಿ ಮಾಜಂದಿ ವರ್ಮೆಲಾದಿಂಜೊಂದಿ ನೀಡಿ ಕೈಕ್ ಎಕ್ಕಂದಿ ಸೊರ್ಕಂದಿ ಸಿರ್ಕಂದಿ ಪುರ್ಕಂದಿ ಮುರ್ಕಂದಿ ಬಚ್ಚಂದಿ ಬಾಡಂದಿನ ದಾದನ ಒಂಜಿ ಉಂಡು. ಈ ಮಲ್ಲ ಲೋಕಾನ್ಪಿನ ಬಿತ್ತು ತನುವಾದ ಅಣಿಲೆದರಿದು ಪೀಂಕದು ತೆಗಿಲೆ ಕೊರ್ದು ಭೂಮಿಗೆ ಬೇರು ಜಪ್ಪುನಗ ಅವು ದಾದಂದು ಪನರೆ ತೆರಿಯಂದೆ ಅವು ದಾದ ಉಂದೇ ಬೇರು ಉಂದೇ ಬೇರು ಉಂದೇ ಬೇರು ಎಂದು ಬಂಡೇರು. ತುಯಿನಕುಲು ಕೇಂಡಿನಕುಲು ಆ they ಬೇರು they ಬೇರು they ಬೇರು ಎಂದು ಲೆತ್ತೇರು. ಅವು ದೇವೇರಾಂಡು ಎಂದು ಪನ್ಪೇರು. ಏತು ಪೊರ್ಲುಡು ಪಂತೇರು ಎಂದು ಕೇಂಡ ಈ ಮಣ್ಣುಡು ಒಂಜಿ ಬಿತ್ತು ಮುಂಗೆ ಬರ್ಪಿನೆತ್ತಾತು ಮಲ್ಲ ಪೊರ್ತು ದೇವೇರು ಬೊಕ್ಕೊಂಜಿ ಇಜ್ಜಿ. ಅಪ್ಪೆನ ಬಂಜಿಡು ವರ್ಂಬ ತಿಂಗಳು ವರ್ಂಬ ದಿನ ವರ್ಂಬ ಗಳಿಗೆ ಇತ್ತಿನಂಚಿನ ಒಂಜಿ ಬಾಲೆ ಅಲ್ಪ ಅವು ಆ ನೀರ್ದ ಮುದ್ದೆ ನೆತ್ತೆರ್ದ ಮಾಸ ಅವು ಕರು ಕರುಪುಟುದು ಗಟ್ಟಿಯಾದ ಅವು ಎಂಚ ವರ್ಂಬ ತಿಂಗಳು ವರ್ಂಬ ದಿನ ವರ್ಂಬ ಗಳಿಗೆಡು ಅಪ್ಪೆನ ಬಂಜಿಡ್ದು ಪಿದೈ ಬನ್ನಗ ಲೋಕದ ಆ ಬೊಲ್ಪು ತೂದು ಅವು ಎಂಚ ನರಮಾನ್ಯ ಉರುವಾಪುಂಡ ಅಂಚೆನೆ ಈ ಮಣ್ಣಿಡು ದೈವ ಪನ್ಪಿನವು ಆಣ ಪೊಣ್ಣ ಎತೋ ಜನ ವಿದ್ವಾಂಸರಿಗಿನಿ ಬೇಲೆನೆ ಅವೇ ಅವು ಅವು ಜಾರಂದಾಯ ಆಣ ಪೊಣ್ಣ ಕೊಡಮಂದಾಯ ಆಣ ಪೊಣ್ಣ ಯಾನ್ ಪನ್ಪಿನಿ ದೈವ ಆಣಗ ಆಣಲ ಅಂದು ಪೊಣ್ಣಗ ಪೊಣ್ಣುಲ ಅಂದು ಅಂಚಾದ ಅವೇನು ಒವ್ವೊಂಜಿ ಸತ್ಯೋನುಂಡತ್ತ ಅವು ಲೆಕ್ಕೊಡ್ದು ಹೆಚ್ಚಿಗೆ ನಮ ಆ ಒಕ್ಕೊಂದು ಯಾಪ ಪೋಪ ಅಪಗ ಅವು ಆಕ್ರಮಣ ಒಂದು ಪೋಪುಂಡು. ದಯಂದು ಕೇಂಡ ಆ ದೇವರೇನ ಆಯ ಅಂಚ ಉಂಡು. ನಮ್ಮ ಉಡಲ್ದ ಉಲಾಯುಪ್ಪುನ ಬುದ್ಧಿ ಏತು ಮಲ್ಲ ಆ ಡಾಕ್ಟರ್ ಅದು ಉಪ್ಪರೆಯವು ವಾ ಅಂಗ ಒಲ್ಪ ಉಂಡು ಒಂದು ಮಾತ ಡಾಕ್ಟರ್ನ ಕಲೆ ಗೊತ್ತುಂಡು, ವೈದ್ಯಕೀಯ ವಿಜ್ಞಾನೋಡು ಗೊತ್ತುಂಡು. ಆಂಡ ದೇವೇರು ಮನಸ್ಸನ್ನು ಒಲ್ಪದೀತೇರು ನರಮಾನ್ಯನ ಜುವ್ವದ ಉಲ ಹಿಡ್ದು ಮನಸ್ಸನ್ನು ಒಲ್ಪದೀತೇರಿಂದು ಏತು ಮಲ್ಲ ಸರ್ಜನಗಳ ಪಂಡ್ರೆ ಸಾಧ್ಯಜ್ಜಿ. ಅವೇನು ಆಯಗೆ ತೆರೆವು ನಂಚಿನ ಪೊರ್ತುಡು ಆಯನೇ ದೇವೇರನ ಒಟ್ಟುಗು ಸೇರು ನಂಚಿನ ಸ್ಥಿತಿ ಬರ್ಪುಂಡು. ಅಂಚಾದ ನಮ ಈ ಬದುಕುಡು ಒಂಜಿ ಗುಟ್ಟುಂಡುಗೆ ಕಂಡನೆ ಬೊಡೆದಿನ ನಡುಟ್ಟು ಆ ಬದುಕುಡು ಒಂಜಿ ಗುಟ್ಟು ಕುಟುಂಬಡೊಂಜಿ ಗುಟ್ಟು ಉಂಡು. ಆ ರಹಸ್ಯ ಯಾಪ ಪೋಂಡ ದೇವೆರ್ನ ಆಯಲ ಅಂಚೆನೆ, ದೈವ ಪಂಡಲ ಅಂಚೆನೆ, ಐತ ಉಲಾಯಿ ಒಂಜಿ ಗುಟ್ಟು ಉಂಡು. ಆ ಗುಟ್ಟುನು ಯಾಪ ನಮ್ಮ ಪಿದಾಯಿ ಪಾಡುವ ಅಪಗ ಆ ಗುಟ್ಟು ಒರಿಯುಜಿ, ಅಪಗ ದೇವರಿಗೆ ಅಪಚಾರ ಪುಣಿ. ಇನಿ ಅಂಚಿನ ಬೇಲೆ ಇನಿ ಆ ಒಂದುಂಡು. ಅಂಚಾದ ಅಂಚಿನ ಅಪಚಾರದ ಬೇಲೆನು ತಪ್ಪವು ಲೆಕ್ಕ ನರಮಾನ್ಯನ ಬುದ್ಧಿನ ಸರಿಮನ್ಪುನಂಚಿನ ಒಂಜಿ ವಿಮರ್ಶಾತ್ಮಕ ಅಧ್ಯಯನ ಪೂರ್ಣವಾಯಿನಂಚಿನ ವಿಚಾರ ವಿಮರ್ಶೆ ಮಲ್ಪುನಂಚಿನ ಒಂಜಿ ಧಾರ್ಮಿಕ ಆಯದ ಒಟ್ಟುಗೋ ಈ ಒಂಜಿ ಶೈಕ್ಷಣಿಕ ಆಯಾಮನು ಕನತ್ತಿನಂಚಿನ ಮಲ್ಲ ಬೇಲೆ ಈ ಪರ್ವ ಪನ್ಪಿನ ಆ ಪಾತೆರನು ಪಂಡೊಂದು ಒಂದು ನನ್ನ ಪ್ರತಿ ಕ್ಷೇತ್ರಲೆಡೆ ಇಂಚಿತ್ತಿನ ಒಂಜಿ ಬೇಲೆ ಆಂಡ ಮಾತ್ರ ಇನಿ ನಮ್ಮ ಅಜತತ್ತೊಂದು ಪುನಂಚಿನ ದೈವಾರಾಧನೆನು ಸರಿ ಮಲ್ಪರೆ ಸಾಧ್ಯ ಉಂಡು. ಅವು ದೈವಾರಾಧನೆ ಪನ್ಪಿನವು ನಾಟಕ ಅತ್ತು, ದೈವಾರಾಧನೆ ಪನ್ಪಿನವು ಕೋಂಗಿ ಕಟ್ಟುನ ಅತ್ತು ಪನ್ಪಿನೇನು ನಮ್ಮ ತೆರಿಯೊಂದು ಒಂಜಿ ಭೂತದ ಬಗ್ಗೆ ಒಂಜಿ ದೈವದ ಬಗ್ಗೆ ನಮ್ಮ ಒವ್ವೇ ಒಂಜಿ ರೀತಿದ ಅಪಶಬ್ದನು ಪಾತೆರಂದೆ ಪ್ರತಿ ಒರಿಯಾಗಿಲ್ಲ ಅವೇನು ಪೊರ್ಲು ಕೂಡ ಅವು ನಂಚಿನ ಹಕ್ಕುಂಡು. ದಾಯಕೇಂಡ ಆಯೆ ಐತ ಭಕ್ತೆ, ಆಯ ಐತ ಭಕ್ತೆ ಹಕ್ಕು ಉಂಡು ಪನ್ಪಿನೇನು ನಮ್ಮ ತೆರಿಯೊಂದು ನಮ್ಮ ಅವೇನು ಆರಾಧನೆ ಮಲ್ಪುನಂಚ ಐಕೊಂಜಿ ರೂಪ ಕೊರಡು. ಆ ಆರೋಗ್ಯಪೂರ್ಣವಾಯಿನಂಚಿನ ಐನು ದಿನತ್ತ ಒಂಜಿ ವಿಚಾರ ವಿಮರ್ಶೆ ಮುಲ್ಪ ಸನ್ಯಾಸಿ ಗುಳಿಗನ ಈ ಕ್ಷೇತ್ರೋಡು ಪುನರ್ ಪ್ರತಿಷ್ಠೆ ಆಪಿನಂಚಿನ ಈ ಪೊರ್ತುಡು ನಡಪೊಡು ಪನ್ಪಿನ ಒಂಜಿ ಆಶಯನು ಯಾನು ದಿವೊಂದು ಒಂಜಿ ಪಂಜುರ್ಲಿನ ಪಾಡ್ದನೋಡು ಒಂಜಿ ಪಾತೆರ ಬರ್ಪುಂಡು. ಸತ್ಯ ನಿಜವಾಯಿನ ಸತ್ಯ ಎಂಚಿನ ಅಂದು ಅಯ್ಯಂದ ಲನಾದೇರ ಒರಿಗಿಂಡದ ಪಾಕೆ ನೋಡೆ ಒಂದು ನೇಮದೆಚ್ಚಿಗೆ ಬೀರ. ಅಯ್ಯಂದ ಲನಾದೇರ ಬೊರಿಗಿಂಡದ ಪಾಕೆ ನೋಡೆ ಕರಂಡದ ಕಾಯಿಗೆ ಕಪ್ಪಾಯಿ ಪಂಜಿ ತುಂಬೆದ ಪುರ್ಪೊಗು ಬೊಲ್ಪಾಯಿ ಪಂಜಿ ಆಣಗು ಆಣು ಪೊಣ್ಣಗು ಪೊಣ್ಣು ಪಂಜಿಲು ದಾನೆ ಉದಿಯ ಉದಿಪನ ಬೆಂತಾನ. ಆ ಬೊರಿಗಿಂಡೆದ ಪಕ್ಕೆ ನೋಡೆ ನಿಜವಾಯಿನ ಸತ್ಯ ಒವ್ವುಂದು ಕೇಂಡ ಈ ಪೆತ್ತದ ಮೀರೇನು ಕಂಜಿ ಮುಟುದು ಕಂಜಿ ಮಡೆಪಾಡ್ದು ಗಿಂಡೇಡು ಬೊರಿನಂಚಿನ ಪೇರಡಿತ್ತಿನಂಚಿನ ಸತ್ಯ ಅವು ನಿಜವಾಯಿನಂಚಿನ ಮೂಲ ಸತ್ಯ ಪಡೆದು ಒಂಜಿ ಮೂಲ ನಾಗರಿಕತೆತ್ತ ಮೂಲದ ಒಂಜಿ ಕಲಾವಿದೆ ಅಲ್ಪ ಬೀರದ ರೂಪೊಡು ಪನ್ಪೆ. ಶ್ರೀಲಂಕದ ಒಂಜಿ ಮೂಲ ನಿವಾಸಿಲೇಡು ಒಂಜಿ ಪದ್ಧತಿ ಉಂಡು. ಇನಿ ನಂಗೆ ಒಂದು ದಾಯ ಬೋಡು ಪನ್ಪಿನೇನು ಪನ್ಪುಂಡ ಅಕುಲು ಒಂಜಿ ಪೊಣ್ಣು ಗರ್ಭದಿಂಜಿದ ಅಲೆಗ್ ಬಾಯಿಕೆ ಪಾಡು ನಂಚಿನ ಪೊರ್ತುಡು ನಾವು ಮೂಲು 7 ತಿಂಗಳು ನಮ್ಮ ಬಾಯಿಕೆ ಪಾಡ್ನಾಗ ಆ ಪೂರ ಬಲಸದ ಆ ಹಿರಿಯರು ಪ್ರಾರ್ಥನೆ ಮಲ್ಪುವ ದೈವಲೆಗ್ ಆ ದೇವರಿಗೆ ಸತ್ಯೋಲೆಗ್ ಪೂರ ಆ ಗ್ರಾಮ ದೇವರೇನು ವಂದನೆ ಮಲ್ತೊಂದು ಆ ಒಂಜಿ ನಂಜಿದ ಪುದೇನು ಪೊರ್ಲುಡು ಜಾಪಾದ ಕೊರಡು ಪಣದು ಅವೇನು ಕಂಡನೆಲ್ಲಾಡ್ದು ಅಪ್ಪೆಲ್ಲೆಗೆ ಕಡಪುಡ್ನಂಚಿನ ಒಂಜಿ ಕ್ರಮ ಪೊಣ್ಣನು. ಆಂಡ ಶ್ರೀಲಂಕದ ಮೂಲ ನಿವಾಸಿಲೇಡಿ ಎಂಚ ಉಂಡು ಒಂದು ಕೇಂಡ ಆ ಪೊಣ್ಣಗೆ ಬಾಯ್ಕೆ ಪಾಡು ನಂಚಿನ ಪೊರ್ತುಡು ಒಂಜಿ ಬೀರ ಪನ್ಪೇರಿಗೆ ಐಕಲ್ಪ ಕೋಲಂ ಒಂದು ಪನ್ಪೇರು ಕೋಲಂ. ಆ ಕೋಲಂ ಎಂಚ ಉಂಡು ಒಂದು ಕೇಂಡ ಆ ಸಂತಾನದ ವಂಶದ ಚರಿತ್ರೆನ ಅಲ್ಪ ಪನ್ಪಿನಂಚಿನ ಕೆಲಸ. ವಂಶದ ಚರಿತ್ರೆನ ಆ ಕೋಲ ಮೂಲ ನಮ್ಮ ಕೋಲೋಡೆಂಚ ಬೀರ ಪನ್ಪತ್ತ ಮಧು ಪನ್ಪ ಮದಿಪು ಪನ್ಪತ್ತ ಅಂಚೆನೆ ಅವಳು ಆ ಕೋಲಂ ಪನ್ಪಿನಂಚಿನ ಒಂಜಿ ಬೀರ ಪಂಡದ ಐಕ್ ಬಾಯ್ಕೆ ಪಾಡುವೇರು. ನಿನ್ನ ವಂಶದ ನಿನ್ನ ವಂಶ ಈತು ಮಲ್ಲ ವಂಶ ಮಲ್ಲ ರಾಜವಂಶ ಆತ ನಿನ್ನ ಅಜ್ಜೆ ಪಿಜ್ಜೆ ಈತು ಯುದ್ಧ ಗೆಂದದೆ ಈತು ಊರ್ಲೇನು ಪೂರಾಯಿ ಗೆಂದದು ಅರತ್ತಾನ ಆಳದೆ ಪಣದು ಆ ಪಣು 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 ಪಣದು ಅಕೇರಿಗೆ ಈ ಅಂಚಾವೊಡು ಪಣದು ಆ ಬಂಜಿದ ಬಾಲೆಗೆ ಅಕುಲು ವಂಶದ ಚರಿತ್ರೆನ ಅಕುಲು ನೆನಪು ಮಲ್ಪುವೇರು. ಪಂಡ ಆ ಬಂಜಿದ ಬಾಲೆಗೆ ಅಕುಲು ವಂಶನು ಆ ಪಟ್ಟು ನಂಚಿನ ಬೇಲೇನು ಮಲ್ಪುವೇರತ್ತ. ಅಂಚ ನಮ ಇನಿ ಬಂಜಿನಾಲೆಗೆ ಬಾಯಿಕೆ ಪಾಡ್ನತ್ತು ಮೂಲು ಸೇರ್ದಿನಂಚಿನ ನಮ್ಮ ಒಂಜಿ ಸ್ವತ್ ಆಸ್ತಿಲಾಪಿನಂಚಿನ ಜೋಕುಲುಲ್ಲೇರ್ತುಲೆ ಅಕಲೆಗೆ ನಮ್ಮ ಅಪ್ಪೆಲೆಕ್ಕಂತಿನ ಸತ್ಯ ನಮ್ಮ ನಂಬಿಕೆದ ಪ್ರಪಂಚ ನಂಗೆ ನೆಮ್ಮದಿನಿ ಕೊರ್ಪಿನ ಜೀವನನು ಕೊರ್ಪಿನಂಚಿನ ಎಡ್ಡೆ ಬುದ್ಧಿನ ಕೊರ್ಪಿನಂಚಿನ ಎಡ್ಡೆ ಬದುಕನ್ನು ಕೊರ್ಪಿನಂಚಿನ ಬದುಕನ್ನು ಕಟ್ಟುನಂಚಿನ ನಮ್ಮ ನಂಬಿಕೆದ ಪ್ರಪಂಚನು ಒರಿಪೊಡು ಪಂಡದು ಈ ದೈವನ ದೈವಲೇನ ಚರಿತ್ರೆನ ಇತ್ತಿನೇನು ಇತ್ತಿಲೆಕ್ಕ ಅಕಲೆಗೆ ತೆರಿಪಾವಡು. ಎಲ್ಲೇ ನನ್ನ ಒಂಜಿ ದಿನ ಪೋನಾಗ ಈ ಇಡೀ ದೈವಾರಾಧನೆ ಬದಲಾಪಿನಂಚಿನ ಸ್ಥಿತಿಕ್ ನಮ್ಮ ಬರ್ರೆ ಬಲ್ಲಿ ಪನ್ಪಿನಂಚಿನ ಪಾತೆರು ನೀ ಪೊರ್ತುಡಿಯಾನ ಪಂಡೊಂದು ಎನ ನೀ ಕಡೆಕ್ ಲೆತ್ತದ ಬಾರಿ ಪೊರ್ಲುದ ಒಂಜಿ ಕಾರ್ಯಕ್ರಮಡು ಭಾಗವಹಿಸರೆ ಆ ಒಂಜಿ ಪರ್ವನು ಆ ಪರ್ವ ಕಾಲನು ಒದಗಾದು ಕೋರಿನಂಚಿನ ಸಂಪತ್ತು ಬೊಕ್ಕಾರನ ಪೂರ ಈ ಕೂಟದ ಕಲೆಗೆ ಮುಲ್ಪ ತರೆಕ್ ತರೆಪುದೆ ಬೆರಿಕ್ ಬೆರಿಪುದೆ ಕೊರ್ದು ಬೆನ್ಪಿನಂಚಿನ ಜವನೆರೆಗೆ ಜೋಕುಲೆಗೆ ಸೋಲೊಯ್ತದ ಸೊಲ್ಮೆನು ಸಂದ ಅದು ಮಿತ್ತು ಸ್ವಾಮಿನ ಧರ್ಮನು ಪತೊಂಡೆ ತೀರ್ಥ ಭೂಮಿ ತಾಯಿನ ಆಧಾರನು ಪತೊಂಡೆ ಅಧಿಕಾರ ಸ್ಥಾನಡು ಮೇರೆ ಒಂದು ಪುನಃ ಮಾಗಣಿಡು ಮಲ್ಲೆ ಮಾಲಿಂಗೇಶ್ವರ ಮಾಗಣಪತಿ ದೇವರನ ಚಿತ್ತನು ಪತೊಂಡೆ ಒಡತಿ ಉಳ್ಳಾಲ್ತಿನ ಅಪ್ಪಣೆ ದೆತ್ತೊಂಡೆ ಕರೆಕ್ಟೊರಿ ಬಬ್ಬುನು ಅಂದು ಮಲ್ತೊಂಡೆ ಏಳುವೆರು ಸಿರಿಕ್ಲೇನು ಒಡಂಬಡಿಕೆ ಮಲ್ತೊಂಡೆ ಒರಿ ಕುಮಾರನ ಚಿತ್ತನು ಪತೊಂಡೆ ನಿಕಲ್ನ ಜಾಗೆ ಜಾಗೆದ ಮಡಸ್ಥಾನದ ಮನಿಪುತ ಬಲುನು ಪತೊಂಡೆ ಮಾಯಸ್ಥಾನ ಬುಡಿಯೇ ದೈವಸ್ಥಾನಗೂ ಬತ್ತೆ ದೈವಸ್ಥಾನ ಬುಡಿಯೇ ರಾಜಸ್ಥಾನಗೂ ಬತ್ತೆ ರಾಜಸ್ಥಾನ ಬುಡಿಯೇ ನ್ಯಾಯಸ್ಥಾನಗೂ ಬತ್ತೆ ಸಂಸಾರಗೋಬೇ ಕೊರ್ಪಿಂಚಿತ್ತಿನ ಪೊರ್ತು ನೂಲು ಪಾಲು ಕರ್ತುಲೆಲ್ಲೆತ್ತು ಕೊಂಡಾಡುಂಡೆ ಗುತ್ತುಬರಿ ಕರ್ತುಲೆಲ್ಲೆತ್ತು ಕೊಂಡಾಡುಂಡೆ ಇನಿಯನ ನಂಬಿಂಚಿ ಭಕ್ತರೆಡು ಪಣದ ಬೈದಿನ ಕುಲು ವಂತೆ ಪರಂದ ಬೈದಿನ ಕುಲು ದಿಂಜಾದುಪ್ಪು ನೂಲು ಪಾಲು ತಂತಿರಿದಾಯೆ ಗುಂಡೊಡಿತಿ ಆಸರಣ್ಣೆ ಬಲ್ಮೆ ಪನ್ಪಿ ಬಲ್ಯಾಯೆ ಮೌಲ್ಯ ಪನ್ಪಿ ಸೇನವೇ ವೈದ್ಯ ಪನ್ಪಿ ಪೂಜಾರಿ ಭಂಡಾರ ಒರಿ ಕೊಟ್ಟಾರಿ ದೇವರಿಗೆ ಮಲ್ಲೆ ಸೇರಿಗಾರಿ ಒರಿ ಅಂದು ಒರಿ ಎತ್ತು ಪನರ ಬಂದು ರಾಜ್ಯನು ಒಂಜಿ ಮಲ್ತೊನುವೆ ಮಾಯದ ಮದಿಪು ಕೊರ್ಪೆ ಮಾಯದ ಮದಿಪು ಕೊರ್ಪೆ ಪಣದು ದೈವ ಮಾಯದ ಮದಿಪು ಕೊರ್ಪುಂಡು. ಅಂಚಿತ್ತಿನ ಮಾಯದ ಮದಿಪು ಈ 4 ದಿನತ್ತ ಈ ಪೊರ್ತುಡು ಆ ಸಂದಡು ಪನ್ಪಿನ ಪಾತೆರನು ಪಂಡೊಂದು ಆ ಲಾನಿಗ್ ಲವ್ಲೋ ಕೊಡಗೆ ಬನ್ನಾರ ಉಂದುದಾದ ಮಾಯಂದು ಪಂಡೇರು ನೋಟ ನಿಮಿತ್ತೆಡು ಬಲ್ಯಾಯ ಬಲ್ಮೇಡು ತೂನಗ ಲವ್ಲೋ ಕೊಡಗೆ ಬನ್ನಾರು ಜೋಗಡು ಪತಿಮಾನಿ ಮಾಯೊಡು ಬಪ್ಪೋ ಕೊಂಡಾಲ ಗುತ್ತು ಗೋಬೈದೆಂದು ಪಂಡೆರು.